2025 ಮತ್ತು 26ನೇ ಸಾಲಿನ SLC ಅರ್ಧವಾರ್ಷಿಕ ಪರೀಕ್ಷೆ ನಡೆದಿದ್ದು, ಅದರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. P of x is equal to 2 x cube plus 5 x minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಕೇಳಿದ್ದಾರೆ. ಮಹತ್ತಮ ಘಾತ ಅಥವಾ ಡಿಗ್ರಿ ಯಾವುದು ಜಾಸ್ತಿ ಇರುತ್ತೋ ಅದು ಮಹತ್ತಮ ಘಾತ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಘಾತವನ್ನು ತಗೊಳ್ಳೋದಾದ್ರೆ ಕ್ಯೂಬ್ ಅಂತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದು. ಹಾಗಾಗಿ 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ a1x plus by1 plus c1 is equal to 0, a2x plus by2 plus c2 is equal to 0 ಇವುಗಳ ಅನ್ಯೋನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಮೊದಲೇ ಗೊತ್ತಿದ್ದಾಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟ ಹಾಗೆ a1 by a2 is equal to b1 by b2 is equal to c1 by 2. ಇದು ನಮಗೆ ಐಕ್ಯಗೊಳ್ತಕ್ಕಂಥ ರೇಖೆಗಳು ಬರ್ತಕ್ಕಂಥದ್ದು, ಹಾಗೆಯೇ ಪರಿಹಾರಗಳು ಅನಂತವಾಗಿರ್ತಕ್ಕಂಥದ್ದು. ಇನ್ನೊಂದು a1 by a2 not equal to b1 by b2 ಆಗಿದ್ರೆ ಒಂದೇ ಪರಿಹಾರ ಬರುತ್ತೆ, ಹಾಗೇನೆ ಅನ್ಯೋನ್ಯ ಪರಿಹಾರ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಈ ಅನ್ಯೋನ್ಯ ಪರಿಹಾರಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ a1 by a2 not equal to b1 by b2 ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಅಂತ ಕೇಳಿದ್ದಾನೆ. ವರ್ಗ ಸಮೀಕರಣ ಯಾವಾಗಲೂ ಕೂಡ a x square plus b x plus c is equal to 0 ರೂಪದಲ್ಲಿರಬೇಕು. ಅವಾಗ ಮಾತ್ರ ಅದು ವರ್ಗ ಸಮೀಕರಣ ಆಗುತ್ತೆ. ಇಲ್ಲಿ ನಮಗೆ ಕೊಟ್ಟಿರೋದ್ರಲ್ಲಿ x square minus 5 x plus 6 is equal to 0 ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ನು 100, 93, 86 ಡಾಟ್ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದ್ದಾನೆ. A1, A2, A3 ಅಂದರೆ ಮುಂದಿನ ಪದದಿಂದ ಹಿಂದಿನ ಪದವನ್ನು ನಾವು ಕಳೆದಾಗ ಬರ್ತಕ್ಕಂಥದ್ದು. A2 minus A1, A3 minus A2. ಅಲ್ಲಿಗೆ 93 minus 100, 86, 90, 86 minus 93. ಅಲ್ಲಿಗೆ ಹತ್ತರ ಮೂರು ಕಳೆದ್ರೆ ಏಳು ಮೈನಸ್, ಅಲ್ಲಿಗೆ 13ರಾಗ ಆರು ಕಳೆದ್ರೆ ಏಳು ಮೈನಸ್, ಅಂದರೆ ಅಲ್ಲಿ ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎ ಮೈನಸ್ 7 ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ.
ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 5n plus 3 ಆದಾಗ ಶ್ರೇಣಿಯ ಮೂರನೇ ಪದ ಅಂತ ಕೇಳಿದಾನೆ. ಇಲ್ಲಿ ಮೂರನೇ ಪದವನ್ನು ತಗೊಳ್ಳೋದಾದರೆ a3 is equal to 5 into 3 plus 3. ಅಲ್ಲಿಗೆ ಐದು ಮೂರು 15 ಪ್ಲಸ್ 3 is equal to 18. ಸರಿಯಾಗಿರ್ತಕ್ಕಂಥ ಉತ್ತರ ಡಿ 18 ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಚಿತ್ರದಲ್ಲಿ XY parallel to BC ಆದರೆ AX by ABಗೆ ಸಮನಾದದ್ದು ಅಂತ ಕೇಳಿದ್ದಾನೆ. ಇಲ್ಲಿ AX ಮತ್ತು AB, ಹಾಗೆಯೇ AY by AC ಆಗಬೇಕು. ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ, AY by AC ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ದಾನೆ. ಶೂನ್ಯತೆಗಳ ಸಂಖ್ಯೆ ಅಂತ ತಗೊಂಡ್ರೆ ಇದು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಒಂದು ಬಿಂದುವಿನಲ್ಲಿ ಮಾತ್ರ ಛೇದಿಸಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮ್ಮ ಶೂನ್ಯತೆಗಳ ಸಂಖ್ಯೆ 1 ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು 2x square minus k plus 1 into x plus 3 is equal to 0. ಒಂದು ಮೂಲವು ಒಂದು ಆಗಿದ್ರೆ ಕೆನ ಬೆಲೆ ಅಂತ ಕೇಳಿದಾನೆ. ಇಲ್ಲಿ x is equal to 1 ಅಂತ ಇಟ್ಕೊಂಡ್ರೆ 2 into 1 square minus k plus 1 into 1 plus 3 is equal to 0. ಅಲ್ಲಿಗೆ 1 ಇಂಟು 1 ಅಂದರೆ 1 ಆಗುತ್ತೆ. ಎರಡ ಒಂದು ಎರಡು. ಇದನ್ನು ನಾವು ಮೈನಸ್ನಿಂದ ಗುಣಿಸ್ಕೊಂಡ್ರೆ minus k minus 1 plus 3 is equal to 0. ಅಲ್ಲಿಗೆ ಮೂರ ಒಂದು ಕಳೆದ್ರೆ ಎರಡು, ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ನಾಲ್ಕು, minus k is equal to 0. K ಈ ಕಡೆಗೆ ತಗೊಂಬಂದ್ರೆ ಕೆ is equal to 4 ಆಗುತ್ತೆ. ಹಾಗಾಗಿ ಉತ್ತರ ಡಿ ಬೆಲೆ ಕೆ is equal to 4 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾನೆ. ಅಂದ್ರೆ ಇಲ್ಲಿ ಪ್ರಮೇಯವನ್ನ ನಾವು ಹೇಳಿಕೆಯನ್ನ ಬರೀಬೇಕು. ಹೇಳಿಕೆಯನ್ನ ತಗೊಳ್ಳೋದಾದ್ರೆ, ಅಂಕಗಣಿತದ ಮೂಲ ಪ್ರಮೇಯ: ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವುದು ಅಥವಾ ಅಪವರ್ತಿಸುವುದು ಅಂತ ಇಟ್ಕೊಳ್ಳೋಣ. ಅಪವರ್ತಿಸುವುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಇದು ನಮ್ಮದು ಅಂಕಗಣಿತದ ಮೂಲ ಪ್ರಮೇಯ. ನೆಕ್ಸ್ಟ್ ಬಂತು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದರೆ ಅವು ಎಷ್ಟು ಪರಿಹಾರ? ಅಸ್ಥಿರ ಅಂದರೆ ಅಲ್ಲಿಗೆ a1 by a2 is equal to b1 by b2 not equal to c1 by c2. ಅಂದರೆ ಇವು ಸಮಾಂತರ ರೇಖೆಗಳಾಗ್ತಕ್ಕಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ಛೇದಿಸ್ತಕ್ಕಂಥದ್ದು ಬರೋದೇ ಇಲ್ಲ. ಹಾಗಾಗಿ ಇಲ್ಲಿಗೆ ಯಾವುದೇ ಪರಿಹಾರವಿಲ್ಲ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇಲ್ಲಿ ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯೋದಕ್ಕೆ ನಾವು Sn is equal to n into n plus 1 by 2 ಅಥವಾ Sn is equal to n by 2 into 2a plus n minus 1 into d, ಈ ಸೂತ್ರದಿಂದ ನಾವು ಕಂಡುಹಿಡಿಯೋದಕ್ಕೆ ಬರುತ್ತೆ. ಹಾಗೆಯೇ ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಎರಡು ಬಹುಭುಜಾಕೃತಿಗಳ ಇರುವ ಎರಡು ನಿಬಂಧನೆಗಳನ್ನು ಬರೆಯಿರಿ ಅಂದರೆ, ಒಂದು ಬಹುಭುಜಾಕೃತಿಗಳ ಅನುರೂಪ ಕೋನಗಳು ಸಮ. ಹಾಗೆಯೇ ಎರಡನೇದು ಬಹುಭುಜಾಕೃತಿಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರಬೇಕು. ಇದು ನಮಗೆ ಕಂಡೀಷನ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. P of x 2x square minus 3x plus k, ಈ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು 3 ಆದರೆ ಕೆಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಕೆಯ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ? 13th ಅಲ್ಲಿ ಬೆಲೆಯನ್ನು ತಗೊಳ್ಳೋದಾದರೆ P of x is equal to 2x square minus 3x plus k. A ಬೆಲೆ 2, ಬಿ ಬೆಲೆ -3, ಸಿ ಬೆಲೆ ಕೆ. ಅಲ್ಲಿಗೆ ಶೂನ್ಯತೆಗಳ ಗುಣಲಬ್ಧ is equal to c by a, alpha into beta. C ಅಂತಂದು ಹೇಳಿದ್ರೆ ಕೆ, ಎ ಅಂದರೆ 2. ಹಾಗೆಯೇ ಗುಣಲಬ್ಧ ಅವನೇ ಕೊಟ್ಟಿರೋದ್ರಿಂದ 3 is equal to k by 2 ಆಗುತ್ತೆ. ಅಲ್ಲಿಗೆ ನಾವು implies k is equal to 3 into 2 is equal to 6 ಆಯಿತು. ಅಂದರೆ ಈ ಕೆಯ ಬೆಲೆ 6. ನೆಕ್ಸ್ಟ್ ಬಂತು, ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ. ಮೂರು ಕ್ರಮಾನುಗತಗಳ ಪದಗಳ ಮೊತ್ತ 21 ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ a1, a2, a3 is equal to 21. ಅಲ್ಲಿ ಎ ಬೆಲೆ a plus 2d, a plus 3d is equal to 21. ಮೂರು ಎ ಪ್ಲಸ್ ಮೂರು ಪ್ಲಸ್ ಎರಡು ಅಂತಂದು ಹೇಳಿದರೆ, ಎ ಪ್ಲಸ್ ಅಂತಂದು ಹೇಳಿದ್ರೆ ಇಲ್ಲಿ ಮೂರಿದೆ, ಇಲ್ಲೊಂದು ಎರಡಿದೆ, ಅದನ್ನು ತಗೊಳ್ಳೋದಕ್ಕೂ ಕೂಡ ನಮಗೆ ಬರುತ್ತೆ. ಎ ಪ್ಲಸ್, ಸಾರಿ, ಇದು ಡಿ, ಎ ಪ್ಲಸ್ ಡಿ ಎರಡು, ಎರಡು ಡಿ ಪ್ಲಸ್ ಡಿ ಅಂದರೆ ಮೂರು ಡಿ ಆಯಿತು, is equal to 21 ಆಯಿತು. 21 ಆದರೆ ಮೂರನ್ನು ಹೊರಗೆ ತೆಗಿಬೋದು. A plus d is equal to 21 ಆಯಿತು. A plus d is equal to 21 by 3 ಅಂದರೆ ಮೂರ ಒಂದಲೇ ಮೂರು ಏಳೇ ಆಯಿತು. ಅಂದರೆ ಎ ಪ್ಲಸ್ ಡಿ ಅಂದರೆ ಯಾವುದು? ಎರಡನೇ ಪದ. ಹಾಗಾಗಿ 7 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ಮೂರು ಬ್ಯಾಟು ಮತ್ತು ಎರಡು ಚೆಂಡುಗಳು ಒಟ್ಟು ಬೆಲೆ 700 ಆಗಿದೆ ಅಂತ ಕೊಟ್ಟಿದ್ದಾನೆ. ಅಂದರೆ 15ನೇದು ಬ್ಯಾಟನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ, ಚೆಂಡನ್ನು ವೈ ಅಂತ ತಗೊಳ್ಳೋಣ. Is equal to totally 700 ಆಯಿತು. ಹಾಗೆಯೇ ಚೆಂಡು ಅಂತಂದು ಹೇಳಿದ್ರೆ ವೈ ಅಂತ ತಗೊಂಡಿದ್ದೀವಿ, ಅದರ ಬೆಲೆ 50. ಅಲ್ಲಿಗೆ ಮೂರು ಎಕ್ಸ್ ಪ್ಲಸ್ ಎರಡು ಇಂಟು 50 is equal to 700. Three x plus ಐದೆರಡಲೆ 10, 100, 700.
ಮೂರು x is equal to 700 minus 100, ಮೂರು ಎಕ್ಸ್ is equal to 600, x is equal to 600 by ಮೂರು, ಮೂರ ಒಂದೇ ಮೂರೆರಡಲೆ, ಅಂದರೆ ಎಕ್ಸ್ ಬೆಲೆ 200 ಆಯಿತು. ಅಂದರೆ ಅಲ್ಲಿಗೆ ನಮ್ಮದು ಒಂದು ಬ್ಯಾಟಿನ ಬೆಲೆ ಎಷ್ಟು ರೂಪಾಯಿ ಆಗುತ್ತೆ? 200 ರೂಪಾಯಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 16ನೇ ತಗೊಂಡ್ರೆ, ತ್ರಿಭುಜ ABC similar triangle DEF ಅಂತ ಕೊಟ್ಟಿದ್ದಾನೆ. ತ್ರಿಭುಜ, ಎರಡು ತ್ರಿಭುಜಗಳಿದ್ದಾವೆ, ಒಂದು ABC, ಇನ್ನೊಂದು DEF. ಇದರಲ್ಲಿ ಅನುಪಾತಗಳು AB by DE, ಇನ್ನೊಂದು BC by EF. AB ಬೆಲೆ ಮತ್ತು DE ಬೆಲೆ ತಗೊಂಡ್ರೆ 2/3 ಇದೆ. ಅದರಲ್ಲಿ BC ಬೆಲೆ ಕೊಟ್ಟಿದ್ದಾನೆ 4, EF ಬೆಲೆ ನಾವು ಕಂಡುಹಿಡ್ಕೋಬೇಕಾಗಿರೋದು. ಹಾಗಾಗಿ ಅಲ್ಲಿ ನಮಗೆ ಸಿಗ್ತಕ್ಕಂಥ ಬೆಲೆ ಏನಾಗುತ್ತೆ? EF is equal to ನಾಲ್ಕು ಇಂಟು ಮೂರು divide by two. EF is equal to 12 by two. EF is equal to ಎರಡ ಒಂದಲೇ ಎರಡಾರ್ಲೆ 6 ಸೆಂಟಿಮೀಟ್ರ್ ಆಗ್ತಕ್ಕಂಥದ್ದು.